ನಮಸ್ಕಾರ ದೇವ್ರು, welcome back to another brand new ವಿಡಿಯೋಗೆ. ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ. ನಾನು ಚೆನ್ನಾಗಿದ್ದೀನಿ. ಬರ್ರಿ ಗೈಸ, ಇವತ್ತ four V four B R rank ಮ್ಯಾಚ್ನಾಗ ಏನಕ್ಕಂದ್ರೆ heroic five lobby, ಭಾರಿ ಹಾರ್ಡ್ ಲಾಬಿ ಬರ್ತೈತಿ. ಇಂಥ ಹಾರ್ಡ್ ಲಾಬಿಯಾಗ ನಾವು ಎಂತ ಗೇಮ್ ಪ್ಲೇ ಮಾಡ್ತೇವೆ ಅಂತ ಹೇಳಿ ನೋಡೋಣ. Enjoy this game. ಇವ್ನು ಟಿವಿ ಟವರ್ನ ಮಾತ್ರ ಭಾರಿ ಬೆಂಕಿ ಹೊಡೆದಾಟ ಆಗತ್ರಿ. ಆದ್ರ ನನ್ ಹೊಡ್ಯಾವ ಯಾವ ಸಿಗವಲ್ಲು. ಏ ಮಮ್ಮ, ಎಲ್ಲಿ ಹೊಂಟಿ? ಓ ಇಲ್ಲಿ ನೋಡು ಮಮ್ಮ, ಹಿಂದ್ ನೋಡು ಮಮ್ಮ.
ಹೆಬ್ಬುಲಿ ಹೆಬ್ಬುಲಿ ನಾನು.
ಅಲ್ಲ ಊರ್ ಪಿಸ್ರ್ಯಾ ಹಬ್ಬುಲಿ ನೀನ್ ನೀನ್ ಬುಲ್ಲಿ ಕಿತ್ ನೀನ್ ಬಾಯಾಗಿಡ್ಲಿ ಸಂಗ್ಯಾ ಬುಲ್ಯ ಹೋಗ. ಊರ್ ಸಂಗ್ಯಾ ಬುಲ್ಯ ಮುಕ್ಕಳ್ಯಾಗ ಪಾಸರ್ ಕೊಂಡಿಲ್ಲ, ಇಲ್ಲಿ ತಿಂಡಿ ಮಾಡ್ತಾನೆ ಹೋಗ್ ಬುಲಿ ಅಂತ ಇವನು ಅವನು. ಆ ಬಾರ್ರಿ ಹೊಡೆದಾಟ ಆಗತ್ತ ಮುಂದ್. ಇಲ್ಲಿ ನೋಡು ಸ್ಪೈಡರ್ ಮ್ಯಾನ್ ಹಕ್ಕ ನಿನ್ನ ಅವನು.
ನನ್ ಮೇಲೆ ನಿನ್ಗೆ ಯಾಕಿಷ್ಟು ದ್ವೇಷ? ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಏ ಊರ್ ಮುರಿ ಹಾಳ ನಿನ್ನ ಅವನು ಅಲ್ಲಿ ಸೆಂಟೋನೇ ಬಿಟ್ಕೊಂಡು ಮ್ಯಾಕ್ ಕುಣದ ದೊಡ್ಡ ತಪ್ಪು. ಮತ್ತೆ ಏನ್ ತಪ್ಪು ಮಾಡಿದೆ ಏನ್ ತಪ್ಪು ಮಾಡಿದೆ ಅಂತ ಹಲ್ಗಿಸ್ದ ಕೆಸ್ಬೆ. ಇಲ್ಲಿ ನಮ್ ಟೀಮೇಟ್ಗಳು ಮಹಾವಿದ್ಯಾನ ನಡ್ಸತ್ತಾರ್ರಿ. ಅದ್ರಾಗ ನಾವು ಒಂದಿಟ್ಟು ಹೋಗಿ ಕೈ ಹಸ ಮಾಡ್ಕೊಂಡ್ ಬರ್ರಿ ಗೈಸ್. ಏ ನಿನ್ನ ಅವ್ನು ಊರ್ ಪಿಸ್ರ್ಯಾ ನಿನ್ ಕಾಲ್ ಸೇದ್ಲಿ ಎಷ್ಟಂತ ಓಡ್ತೀರಾ ನಿನ್ನ ಅವನು ಏನ್ ಪಿಸ್ರಿ ಅದಾನ್ರಿ ಇವ. ಅವನು ಅವನ ಕೈ ಕಾಲ್ ಸೇದ್ಲಿ ಇವನು ನೋಡ್ದು ನಮ್ಮ ಹುಡುಗನ್ ಸರಕ್ ನೋಟ್ ಮಾಡಿದ ಅವನು ಅವನು ಏನ್ ಅಲ್ಲಲ್ಲ ಬೆರ್ಕಿ ಹೇಳಿ ನಿನ್ನ ಅವನು ಯಾವಟ್ರ ಹಲ್ಕಿಸಿತ್ತೀವೋ ನಿನ್ನ ಅವ್ನು ಆವಿಂತ್ರ ಆತು. ಆ ಕಡೆಯಿಂದ ಈ ಕಡೆ ಸ್ಪೈಡರ್ ಮ್ಯಾನ್ ಜೊತೆ ಹುಟ್ಟ್ಯಾನ ನೀವ ಒಗದ ಹೋಗಿದ್ದಾನ. ಆ ಕಡೆಯಿಂದ ಈ ಕಡೆ ಹೊಕ್ಕಾನ, ಈ ಕಡೆಯಿಂದ ಆ ಕಡೆ ಹೊಕ್ಕಾನ. ಏನ್ ಮಾಡ್ತೀರಿ ಚಪ್ಪರ್ಸಿ ಮಕ್ಳು? ಅವ್ನು ಅವ್ನು ಬಾಯಿ ಸೀದ್ಲಿ ಯಾವ ಸೈಲೆನ್ಸರ್ ಹಾಕೊಂಡ್ ಯಪ್ಪ ಇಲ್ಲೇ ಕುಂತಾನೋ. ಸೈಲೆನ್ಸರ್ ಹಾಕೊಂಡ್ ಎಲ್ಲಿ ಕುಂತಾನೋ? ಅವ್ನ ಕೈ ಸೀದ್ಲಿ ಮ್ಯಾಕ್ ಕುಂತಾನೋ ಅವ. ಆ ಊರ್ ದೇಶದ ಬಾಡಿ ಐತಿ ತಮ್ಮ, ರಿವೆಂಜ್ ತಗೋಕ್ ಬರ್ತಾನೆ. ಹಂಗ ಅನ್ಕೋಬೇಡ ನೀ ಇಲ್ಲಿ ರಿವೆಂಜ್ ತಗೋಲಿಲ್ಲ ಮಗನಲ್ಲ. ಈಗ ಬೆಳಪ್ಯಾ ನಿನ್ನ ಅವ್ನು ಬಂದ್ ತಡಿ ನಿನಗ. ಆಹಾ ಲೆಜೆಂಡ್ ಮತ್ತೆ ಹುಟ್ಟಿ ಬಂದ. ಎಲ್ಲಿದಿ ಓಡಿನ ಪಿಸ್ರೆ ಊರು ಬೆಳ್ಪ್ಯಾ ಬಿಳುಪ್ ಸ್ವಾಮಿನ ಬಿಳು ಹತ್ ಹಡಪ್ ಹತ್ತೈತಿ ಬಿಳುಪಲ್ಲ ಹಡಪ್ ಹಡಪ್ ಹತ್ತೈತಿ ನೋಡಿ ಬಾಯಿ ಸೇದ್ಲಿ ಮ್ಯಾಕ್ ಕುತ್ಕೊಂಡು ತಿಂಡಿ ತೋರಿಸ್ತಾನ. ಬಾಯಿ ಎಮೋಟ್ ಎಮೋಟ್ ನೋಡು ಬಾಯಿ ಹೀರೋಯಿಕ್ ಹೋಯಂತಮ್ಮ. ಎಲ್ಲಿ ಹೇಳು ಹೀರೋಯಿಕ್ ಕನಸ್ನ್ಯಾಗ ಹೋಗಿ ನೀನು ಬಾಯಿ ಸೇದ್ಲಿ ಹೀರೋಯಿಕಿಗೆ ನೀನು.
ಅವನು ಅಂಡರ್ವೇರೇ ಹಾಕಿಲ್ಲ ಕಣ, ಪಂಚ್ ಡೈಲಾಗ್ ಹೇಳ್ಬಿಟ್ಟು ಹೋಗ್ತಾ ಇದ್ದಾನೆ.
ಓಯ್ ಹಂಗ ಅನ್ಬೇಡ್ರಪ್ಪ. ಈಸಾ ಕಂಪ್ನಿ ಚಡ್ಡಿ ಹಾಕಿ ನೀ ಬ್ರ್ಯಾಂಡ್ ಬ್ರ್ಯಾಂಡ್ ಪೈಸಾ ಕಂಪ್ನಿ ಅಂದ್ರೆ ಏನ್ ಮಾಡಿ ನೀವು? ಬ್ರ್ಯಾಂಡ್ ಕ್ವಾಲಿಟಿ ಹಾಕ್ತೇವೆ ನಾ ತಗೋ. ಇಲ್ಲೇ ಒಬ್ಬ ಬ್ರ್ಯಾಂಡ್ ಬ್ರ್ಯಾಂಡ್ ಆಗಿ ನಮ್ಮ ಹುಡುಗನ ಹಾಕ್ ಮಾಡ್ತೀಯ ನಿನ್ನ ಅವ್ನು ನೀನು. ಆ ಏನ್ ಪಿಸ್ರ್ಯಾಗ ಹೋದಿರ್ಪ ನಮ್ಮ ಹುಡುಗ ಏನ್ ಗಟ್ಟಿ ಬಿದ್ದಿರ್ಲಿ ಹಾಗಿತ್ರ ಈ ಒನ್ ನಂಬರ್ ಹುಚ್ಚನ ಹೊಡೆದಾಗ ಹೊಡ್ಯಾತಾರ ನೋಡು. ಇವ್ನು ಅವ್ನು ಒಬ್ಬಂಗ್ ರಿವಾಯ್ ಕೊಡತ್ಲಿ ಇನ್ನೊಬ್ಬ ಸತ್ತ ಬಿಡ್ತಾನ. ಅದು ಏನ್ ಕೈ ಶೀದ್ಲಿ ನಿಮ್ಮ ಅಲ್ಲ ಅಲ್ಲ ಸಿಗವ. ನಮಸ್ಕಾರ ಅಕ್ಕ. ಅಕ್ಕ ನಿನ್ನ ಕಾಲ್ ಬಿದ್ದಿ ಅಕ್ಕ. ಇಲ್ಲ ಆಕಿ ನಾವು ಅಕ್ಕ ಬಾಳ ಉರ್ಪದಪ್ಪ. ಆ ಅಕ್ಕ ಇವತ್ತ ಬಾ ಮಾಡಿ ಆಕಳದ ಹಾಲು ಬಿಟ್ಟ ಕತ್ತಿ ಹಾಲು ಕುಡ್ದು ಬಂದ ಕಾಂತತಿ. ಅವ್ನು ನಾನು ಡೌನ್ ಹಾಕಿದ್ರು. ಏ ಬಾರೋ ಒನ್ ನಂಬರ್ ಏನ್ ಶೃಂಗಾರ ಐತಿ ಬಾರೋ ಜಲ್ದಿ.
A few moments later.
ಅವನು ಸೊಳೆ ಮಗ ಕಿಲ್ಲ ಚೋರಿ ಮಾಡಿದ್ರಿ. ಅವ್ನ ಮನಿ ಹಾಳಾಗಿ ಹೋಗ ಯಾವಲೇ ಅವ್ನು ನಿಮ್ಮ ಅವ್ನು. ಏ ಬೆಳಪೆ ಸೊಳೆ ಗಂಡ ಬಾಸ್ ಅಂತ ನಿನ್ನ ಅವ್ನಿ ಪೈಕಾಣಿ ತಿಕ್ಕು ಬ್ರಷ್ ಆಗಿ ಬಾಸ್ ಅಂತ ನಿನ್ನ ಅವ್ನು ಹಂಗ ಹಂಗ ಬಿಡುದಿಲ್ರಿ ಇವನ. ನಿನ್ನ ಅವ್ನು ನೋಡೆ ಮೊಟ್ ನೋಡ್ ನೋಡ್ ನಿನ್ನ ಕೊಯ್ ಸೇದ್ಲಿ ಕಿಲ್ ಚೋರಿ ಮಾಡ್ತೀಯ ಪದ್ಮ ಗಂಡ. ಏನ್ರಿ ಪುರ್ಸೊತ್ ಅನ್ನೋದೇ ಇಲ್ಲ, ಕಿಲ್ ಚೋರಿ ಮಾಡ್ತಾರ ತಡ ಇಲ್ಲಾರ್ದಂಗ.
ಅವ್ನು ಅವ್ನು ಹೋದ ವರ್ಷ ಹಿಟ್ಲಿಸ್ಟ್ ತೊಗೊಂಡಿನಿ, ಇದ ವರ್ಷ ಇವ್ ಹೊಡೆದ್ ಬಿಟ್ಟೆ ಹಿಟ್ಲಿಸ್ಟ್. ನಿನ್ನ ಅವ್ನು ಬದ್ಮಾಸ್ ಹರ್ಸಿಗಂಡ. ನಾಲ್ಕುನೂರು ರೂಪಾಯಿ ಅಂದ್ರೆ ಏನ್ ಹಂಗ ಬರ್ತಾವ ಮಾಡಿನ? ಒಂದ್ ದಿನ ಗೌಂಡಿ ವಾರಕ್ಕೆ ಹೋಗ್ಬೇಕ್ ತುಮ್ಮ, ಅವಾಗ ನಾಲ್ಕುನೂರು ರೂಪಾಯಿ ಬರ್ತಾವ. ನಾಲ್ಕುನೂರು ರೂಪಾಯಿದಾಗ ಎಷ್ಟು ವಿಮಲ್ ಬರ್ತಾವ ಅಂತಾರ ಗೊತ್ತು ನಿನಗ? ಅವ್ನು ಜೀವನ ಹಾಕತ್ ನಮ್ಮಂತಾರ ನಾಲ್ಕೈದು ವಿಮಲ್ದಾಗ. ಅಂತದ್ರಾಗ ನೀ ನಾಲ್ಕುನೂರು ರೂಪಾಯಿ ವಿಮಲ್ ಹಳ್ಳ ಹಿಡ್ಸಿಯಲ್ಲ, ನೀನ್ ಯಾವ್ದ್ರಾಗ ಹೊಡ್ರ ನಾಚಿಗೆ ಬರತ್ ಹೇಳಿ ನಿನಗ? ಆ? ಮೊದ್ಲೇ ಕಿಲ್ ಪೂರ ಅಣಿ ಮರಾಯ ತೂ ಹಿಂದಿಂತ್ರನು ಯಾವ ಒಂದ ನೋಡ್ರಿ ಮ್ಯಾಜಿಕ್ ಹ್ಯಾಕರ್. ನಾವೆಲ್ಲ ಲೆಜೆಂಡ್ ಅಂದ್ರೆ ಹ್ಯಾಕರ್ ಈಗ ನಾವು. ಡೌನ್ ಆದ್ಮ್ಯಾಗ ಯಾ ತಿಂಡಿದ್ರ ಗ್ಲೋರ್ ಆಗಿ ತೋರಿಸ್ರಿ ನೀವು, ಏನ್ ಮಾಡಕ್ ಆಗುದಿಲ್ಲ. ಇಲ್ಲ ಸಿದ್ಧ ರಿವಾಯಾಗ ಬಿಟ್ಟಾಗೊಂಬರ್ರಿ. ಇಲ್ಲೇ ಕಬರ್ ಗಿಟ್ಟ ಮತ್ತು ನಾನು ನನ್ನ ಲುಟಿಗೆ ಬಂದ ಇಲ್ಲಿ ನೋಡು. ಅಲಾ ನಿನ್ನ ಕುಯ್ ಶೀಡ್ಲಿ ಏನ್ ಮಾಡತ್ತಿಲ್ಲ ಹಿಡಿ ಒಂಟಿಪ್ಪ. ಇವ್ ನೋಡ್ ಕುಮಾರ್ ಗಿಮಾಕ್ ಹೋಗ್ಯಾನ ಇವ್ ನೋಡಿ ಹೆಂಗ್ ನಿಂತ ನೋಡು, ಕುಮಾರ್ ಗಿಡ ಹೊಲಸ್ ನಿಂತಾನ. ಬರ್ರಿ ಗೈಸ್, ಇಲ್ಲ ಎಷ್ಟ ಎನಿಮಿ ಇದ್ರು ಮೊದ್ಲೇಕ್ ನಾನು ನನ್ನ ಕಿಲ್ ತೆಗಿಂತ ಫೋಕಸ್ ಮಾಡ್ಬೇಕ್ರಿ. ಯಾಕಂದ್ರ ನಾನು ಭಾರಿ ಹೊಲಸ್ ಕಿಲ್ ಚೂರಿಗೆ ಅವ್ನವ್ನ ಕಿಲ್ ಚೂರಿ ಆಗೋದಕ್ಕೊಂದ್ ರೀತಿ ನೀತಿ ಇರ್ತಾವಪ್ಪ. ಹಂಗ ಕಿಲ್ ಚೂರಿ ಮ್ಯಾಗ ಕಿಲ್ ಚೂರಿ ಅಂದ್ರ ಅಲ್ಲ ಇವ್ನು ಅವ್ನು ಏನು ಕೈ ಸೆಲ್ಲಿ ಹುಸ್ಕೊಳ್ಕೊಂಡ ಯಾವ ನಿಮ್ಮ ಊರ್ ನೀವು ಎಷ್ಟು ಕಿಲ್ ಚೂರಿ ಮಾಡುದು. ಈಗ ಎಂಟು ಕಿಲ್ ಅದು ನಿಮ್ಮ ಅವ್ರ ಕಿಲ್ ಗಿಲ್ ಚೂರಿ ಮಾಡಿಕ್ಕಿಲ್ಲ ಅಂದ್ರೆ ಹನ್ನೊಂದು ಕಿಲ್ ಕಿದ್ರು ಗೈಸ್ ನಾನು ಇಷ್ಟೊತ್ತಿಗೆ. ಅಲ್ಲೇ ಪೂರಾ ಸ್ಕ್ವಾಡ್ ಬಂದ ನನಗೆ ಬಿಸಿ ಬಿಸಿ ಮುಕ್ಕಳಾಗ ಊಟ ಇಟ್ಟು ಹೋಗ್ಯಾರ. ಅದಕ್ಕೆ ಇಲ್ಲಿ ರಿವಾಯ ಬಂದನಿ. ಇಲ್ಲಿ ನೋಡು ಬದ್ಮಾಸ್ ಬೇಡ ನಂಗೆ ಕೊಡೆ ಅದಾನ ಇವ್ನು ಕೈ ಶೀರ್ಲಿ ಸಾಯ್ದಿನ್ ನಾವು. ಇಲ್ಲಿ ಯಾರು ಕುಂತಾರ್ತಾರ ಮ್ಯಾಗ ನಾನು ಬಂದೇನಿ, ನಾನು ಕ್ಯಾಂಪಿಂಗ್ ಮಾಡಕ ಬಂದೇನಿ, ಒಬ್ಬ ಕ್ಯಾಂಪಿಂಗ್ ಏನ್ ಮಾಡಕ್ ಬಂದಿಲ್ಲ. ಇವನ ಬಡ ಬಡ ಫಿನಿಶ್ ಮಾಡ್ಕೊಂಡ ತಳಗ ಹೋಗ್ಬರ್ರಿ guys.
Two thousand years later.
ಸರಿಗಮ ಪದ ನೀ ಸ ಕರೆದನ್ನ ಎಲ್ಲ ನಿನ್ನ ಅವ್ನು ಎಬಿ ಶಿಶ ಹೋಗಿರ ಬಂದದ ಅಕ್ಕ. ಅಯ್ಯೋ ಅಕ್ಕ ಕೊಮದ ಹೋಗ್ಯಾಳಪ್ಪ ಅಕ್ಕ, ನಮಸ್ಕಾರ ಅಕ್ಕ, ಎಲ್ಲಿ ಹೊಂಟಿ ಅಕ್ಕ? ಇಲ್ಲಿ ಹಿಂದ್ ನೋಡು ಯವ್ವ, ಆ ಹಿಂದ ಎಲ್ಲಿ ಹಿಂದ್ ಹಿಂದ್ ನೋಡಿಲ್ಲ ಕೋಮಾದಾಗ ಹೋಗ್ಯಾಡ್ರಿ ಕಕ್ಕ. ಸೈಕೋ ಪಿಡಿ ಆಗೈತಿ ಈಕಿಗೆ. ಈಕಿಗೆ ಹೊಡೆದ್ಮ್ಯಾಗ ಆಮೇಲೆ ಅಕ್ಕ ತೊಂದರ ತಾಸ್ ಬಿಟ್ಟು ಆ ಈಗ ಸತ್ತ ಅಂತೇಳಿ ನಾ ಮುಂಜಾನೆ ಗೊತ್ತಾಕತಿ ಈಕಿಗೆ. ಇಲ್ಲಿ ನೋಡು ಮುಂದೆ ಎಂತ ಹೊಲಸ್ ಫೈಟ್ ಆಗತಿ. ಅಲ್ಲ ಬಿರ್ಕಿ ಮೆಡಿಕಿಟ್ ಮೆಡಿಕಿಟ್ ಹಾಕೊಂತ ನೀನ ಇವ್ ಅಂತ ಎಡ್ ಬಿತ್ತು ಅವಂಗ ಇಡೀ ಮ್ಯಾಚ್ ಇದ ಒಂದು ನೋಡ್ರಿ ಹೆಡ್ ಶಾಟ್ ನಿಮಗ್ ಕಾಣಾಕ್ ಬಿಟ್ಟಿದ್ದ. ಎಂದದ ಎಲ್ಲರ ಹೆಡ್ ಶಾಟ್ ಕಾಣ್ತಾನ ನಿಮ್ಗ? ಏನ್ ಮಾಡಕ್ ಹೋಗಲ್ಲ, ಕಾಡುದ ಒಂದ್ ಹೆಡ್ ಶಾಟ್ ಕಾಣತಿ ಬಾಟ್ ಏನ್ ಬರ್ಬರ್ತ ಬರ್ರಿ. ಇಲ್ಲಪ್ಪ ಮುಂದದಾನಲ್ಲ ಅವಂಗೊಬ್ಬ ತೋಳ ಗೈಸ್. ನಿಮಗ್ ಬರ್ಬಾರ್ದ ಯಾಕೆ ವಯಸ್ ಬಾ ಚೇಂಜ್ ಚೇಂಜ್ ಅನ್ಸಾತ್ರಿ. ಯಾಕಂದ್ರ ನನಗೆ ಭಾರಿ ಹೊಲಸ್ ನಿಗಡೆ ಐತ್ರಿ. ಆದ್ರೂ ನಿಮಗೋಸ್ಕರ ವಿಡಿಯೋ ಮಾಡತಾನಿ. ಅದ ಮತ್ಗೆ ಪ್ಲೀಸ್ ಗೈಸ್, ಚಾನಲ್ಗೆ ಹೊಸ ವಿಸಿಟ್ ಕೊಟ್ಟಿದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ಇದ ವರ್ಷ ನಾ ಒನ್ ಕೆ ಸಬ್ಸ್ಕ್ರೈಬರ್ ಮಾಡ್ಬೇಕ್ರಿ. ಇಲ್ಲಿ ಏನೋ ಒಂದ್ ಚಲೋ ಗನ್ ಸಿಕ್ತಿರಪ್ಪ, ಸ್ನೈಪರ್ ಸಿಕ್ತಿರಿ ನನ್ಗೆ. ಇಲ್ಲಿ ಯಾವ ಇನ್ನೊಬ್ಬ ಸ್ನೈಪರ್ ಆಡ್ಸತ್ತಾನ್ರಿ ಗೈಸ್. ಅದು ಒಂದೇ ಆಡ ಅಲ್ಪ, ಡಬಲ್ ಸ್ನೈಪರ್ ಆಡ್ಸತ್ತಾನ್ರಿ ಗೈಸ್. ಇಲ್ಲಿ ಗಾಡಿ ತಗೊಂಡು ದೂರ ಹೋಗ್ರಿ, ಯಾಕಂದ್ರ ನನಗ ಸ್ನೈಪರ್ಲೆ ಇವ ನೋಡ್ದ ಹೊಡ್ಯಾತಾವ ಅಲ್ಲ ಬದ್ಮಾಸ್ ಹಡ್ಸಿಗಂಡ. ನಡಿ ಝೋನ್ಯಾಗ. ಹಾ ಹಿಡಿ ಬಾರೋ ಬಾರೋ ತಮ್ಮ ಬಾ. ಇವನು ಅವನು ಹಿಂದಿಂತ್ರ ಯಾವ ಹಿಂದಿಂತ್ರ ಬಟ್ಟೆ ಹಾಕೋದ್ ಬಿಡ್ರಿ ಅದನ್ನ. ಇವ್ ಇವ್ ಬಾಳ ಇದೆ ತಡ್ರಿ ಗೈಸ್. ಹಿಂದಿಂತ್ರ ಹೊಡಿತಾನ ಇವ್ ಇವಂಗ ಮೊದಲು ತಗೋತಾನ ನಿನ್ನ ಬಾಯಿ ಶೀಡ್ಲಿ ಬಾಯಲ್ಲಿ ತಮ್ಮ ನೀನು. ಅಲ್ಲಿ ನಮ್ ದೋಸ್ತ್ ಒನ್ ನಂಬರ್ ಏನ್ ಹೊಡ್ಯಾತಿ ಯಾಕಂತ ಹಿಡಿ ನಿಂದ ಅವ್ನ್ ಊರ್ ಪಿಸ್ರ ಸಾಯಿ ನಿಂದ ಅವ್ನ್ ಬಾಳ ತಿಂಡಿ ತೋರ್ಸತೀನಿ ಯಾಗಂತ್ರ ಆತ್ ನೋಡಾಕತ್ ನಿನ್ನ. ಅಲ್ಲಿ ಹಿಂದಿಂತ್ರ ನಿಂತ್ಕೊಂಡು ಅವ್ನು ಕವರ್ ಕೊಡತ್ತ ನೀವ. ಇಲ್ಲಿ ಒಬ್ಬ ತಗೋ ಇಲ್ಲೇ ಮುಂದದ ಹಿಡಿ ಸುಂಗ್ಯ ಒಳ್ಳೆ ನೀನ್ ನಾವು ನಮ್ಮ ಹುಡ್ಗುನ್ ನಾಕ್ ಮಾಡಿ ಹೋದಪ್ಪ ಅವ. ಅದ್ ಏನ್ ಮಾಡಕ್ ಆಗಲ್ರಿ ಗೈಸ. ಇವನು ಸುಗ್ಗೆ ಒಳ್ಳೆ ಇಲ್ಲೇ ಹೋದಾನ. ಏ ಎಲ್ಲುಂಟ್ರು ಅಟ್ರು ಕೋಮಾ ಗಿಮಕ್ ಹೋಗ್ಯಾರ ಅವ್ರು. ಅವ್ರ ಟೀಮೇಟ್ ಕಿಲ್ ತೆಗಿಯಾಕ ಹೊಂಟಾನ ಅವ. ಹೋಗಿ ಹೋಗಿ ತಗೋ ಅವಂದ ಟೀಮ್ ಹೋಗ್ಬಿಟ್ಟಾತ. ಸಾರಿ, ಅವ್ನ್ ರಿವಾಯ್ ಕೊಡಕ್ ಆಗಲ್ರಿ ಗೈಸ. ಇನ್ ಲಾಸ್ಟ್ ಎನಿಮಿ ಇದಾನೆ. ಹದಿನೈದು ಕಿಲೋ ಅವ್ರಿಗೆ ಗೈಸ. ಅವನೊಬ್ಬರು ಹೊಡೆದ್ರೆ ಅವ್ನ್ ಹೊಡೆದ್ರೆ ಸಬ್ಸ್ಕ್ರೈಬ್ ಮಾಡ್ಕೊರಿ ಗೈಸ. ಬಾ ವ್ಯೂಸ್ ಹೊಂಟವ್ರಿ, ಬಟ್ ಸಬ್ಸ್ಕ್ರೈಬ್ ಮಾಡತ್ತಿಲ್ರಿ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊರಿ. ಇಷ್ಟು ರಿಕ್ವೆಸ್ಟ್ ಮಾಡತ್ತಾನ ಅಂದ್ರ ನಾಚಿಲಾರ್ದಾರ ಸಬ್ಸ್ಕ್ರೈಬ್ ಮಾಡ್ರಿ.
अबे साले।
ಇಲ್ಲಿ ನೋಡ್ರಿ ಗೈಸ್, ಅವ್ನು ನೋಡ ಲಾಸ್ಟ್ ಜೋನ್ ಜನಸಂಖ್ಯೆ ಹೆಚ್ಚಿಗೆ ಮಾಡ್ತಾನ ನಿನ್ನ ಅವನ. ಹಾ, ನೀ ಮೂರ್ ಮಂದಿ ಇರ್ಬೇಕು, ನಾವು ನಾಲ್ಕು ಮಂದಿ. ನನಗ್ ಬಿಡು ಜನಸಂಖ್ಯೆ ಹೆಚ್ಚಿಗೆ ಮಾಡಕ್. ಆ ಕಡೆ ಹೋಗು ನೀನು ಬಾಯಿ ಸೇದ್ಲಿ. ಇವಂಗ್ ಕಾಣತಾನ್ರಿ ಗೈಸ್. ಇದ್ ಇಂಥದ್ರಾಗ ಹೌದಿಲ್ರಿ, ಅವ್ನ ಕಡೆ ಫೋರ್ ಲೆವೆಲ್ ಜಾಕೆಟ್ ಐತ್ರಿ. ಹ್ಮ್ ಹರಿದ್ ಸತ್ರು ಸಾಯೋದಿಲ್ಲ ಅವ್ನ್, ಗೊತ್ತೈತಿ ನನಗ. A W M the help ತಗೋಬೇಕ್ರಿ ಗೈಸ್. ಏನ್ ಮಾಡಕ್ ಆಗಲ್ಲ. ನಿನ್ನ ಅವ್ನು ಎಲ್ಲಿದಿ ಬಾ ಬಾಯಿ ಸೇದ್ಲಿ ಹಿಡಿ A W M in shot. ಓ ಏನ್ ಎ ಡಬ್ಲ್ಯೂ ಎಂ ಕೈ ಕೊಡ್ಲಿಲ್ರಿ ಗೈಸ್ ನನಗೆ. I love you A W M, thanks for A W M. ಇಷ್ಟಿಗೆ ಮುಗಿತ್ರಿ guys. ಇಲ್ಲಿ ಹದಿನೈದು ಕಿಲೋ ಹೊಡೆದ ನಾನು ಬೂಯಾ ತೆಗೆದನಿ ಹೀರೋಯಿಕ್ ಫೈವ್ ಬ್ಯಾಗ. ಸೊ ನೀವು ವಿಡಿಯೋ ಇಷ್ಟ ಆಗೈತೆ ಅನ್ಕೊಂತಾನೆ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Love you all, take care, bye bye.